Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ಸೋಮವಾರ ರೆಡಿ ಆಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಎಲ್ಲ ಕೆಲಸ ಮುಗೀತು, ಹನ್ನೊಂದು ಗಂಟೆ ಅಷ್ಟರಲ್ಲಿ ಮುಗಿಸ್ಬಿಟ್ಟು ಖುಷಿಯಾಗಿ ರೆಡಿ ಆಗಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತು ಏನು ಮಾಡೋಣ ಅಂತಿದ್ದೀನಿ ಅಂದರೆ ಫ್ರೆಂಡ್ಸ್, ಶಿವಾಗ ಫ್ರಾಂಕ್ ಮಾಡಿ ತುಂಬ ದಿನ ಆಯ್ತಲ್ಲ. ನನಗೆ ಗೊತ್ತು ಫ್ರಾಂಕ್ ವಿಡಿಯೋ ಅಂದರೆ ತುಂಬ ಜನ ಹೆಣ್ಮಕ್ಳು ಕೋಪ ಬರ್ತಿದೆ, ಶಿವಾಗ ಟಾರ್ಚರ್ ಕೊಡ್ತೀನಿ ಅಂತ. ಟಾರ್ಚರ್ ಕೊಡಲ್ಲ ಫ್ರೆಂಡ್ಸ್ ಇವತ್ತು, ಪಾಪ ಅಯ್ಯೋ ಪಾಪ ಬದುಕೊಳ್ಳಿ. ಏನಂದರೆ ಫ್ರೆಂಡ್ಸ್, ನಾನು ಸಂಸಾರ ಹಾಳು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಜವಾಗ್ಲೂ ಅಲ್ಲ ಫ್ರೆಂಡ್ಸ್, ಆ ಬುದ್ಧಿ ನನಗಿಲ್ಲ ನಿಜ ಅನ್ಕ ಅಂತ ಮಾತ್ರ ಅನ್ಕೊಳಕ್ ಹೋಗ್ಬೇಡಿ. ಏನು ಅಂದರೆ ನನ್ನ ಫ್ರೆಂಡ್ಸ್ ಆಗಲಿ, ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ಸ್ ಫ್ರೆಂಡ್ಸ್ ಆಗಲಿ, ಏನಾರ ನಾವು ಮಾತಾಡ್ಬೇಕಾದ್ರೆ ಅವ್ರ ಪ್ರಾಬ್ಲಮ್ಸ್ ಹೇಳ್ಕೊಡ್ಬೇಕಾದ್ರೆ ನಾನೊಂದು ಕೆಲವೊಂದು ಹೇಳ್ತಾ ಇರ್ತೀನಿ, ಹಿಂಗೆ ಮಾಡ್ಬೋದಲ್ಲ ಹಂಗೆ ಮಾಡ್ಬೋದಲ್ಲ ಅಂತೆಲ್ಲ. ಅವಾಗ ಶಿವ ನನಗೆ ವಾರ್ನಿಂಗ್ ಕೊಡ್ತಿದ್ದೆ, ಅವ್ರ ಸಿಚುವೇಶನ್ ಹೆಂಗಿರ್ತೈತೆ ಏನೋ ಗೊತ್ತಿಲ್ದಿರ ನೀನು ಟಿಪ್ಸ್ಗಳು ಕೊಡಬೇಡ, ಹಂಗೆ ಹಿಂಗೆ ಏನೋ ಹೆಚ್ಚು ಕಡಿಮೆ ಆಗ್ತವೆ ಸಂಸಾರದಲ್ಲಿ ಅಂತ ಒಳ್ಳೆ ಟಿಪ್ಸೇ ಕೊಡ್ತೀನಿ ಫ್ರೆಂಡ್ಸ್. ಶಿವಾಗ ಗೊತ್ತಿಲ್ಲ, ಯಾರ ವಿಷಯದಲ್ಲೂ ತಲೆ ಹಾಕ್ಬಾರ್ದು ನಾನು. ಅದೇನು ನನ್ನ ನನ್ನ ಶಿವನೇನೆ ಅನ್ಕೊಬಿಟ್ಟಿದ್ದೆ, ನಾನು ಎಲ್ಲರ ಸಂಸಾರ ಹಾಳು ಮಾಡ್ತೀನಿ, ಎಲ್ಲರ ಜೀವನ ಹಾಳು ಮಾಡ್ತೀನಿ ಅಂತ ಶಿವ ಫಿಕ್ಸ್ ಆಗ್ಬಿಟ್ಟಿದೆ ಮೆಂಟಲಿ.
ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡಿ, ಎಲ್ಲ ಕಡೆ ಅಂಟಿಸ್ಬಿಡ್ತೀವಿ.
ಅದಕ್ಕೆ ಇವತ್ತು ಸ್ಟ್ರಾಂಗಾಗಿ ಒಂದು ದೊಡ್ಡ ಶಾಕ್ ಕೊಡೋಣ ಅಂತ ಫ್ರೆಂಡ್ಸ್. ಶಿವ ಫೋನಲ್ಲೇ ನನ್ನ ಫ್ರೆಂಡ್ಗೆ ಫೋನ್ ಮಾಡೋ ಥರ ಮಾಡಿ, ಅವ್ರಿಗೆ ಫ್ಯಾಮಿಲಿಗೆ ಏನೋ ಪ್ರಾಬ್ಲಮ್ ಐತೆ ಅನ್ನೋ ಥರ ಮಾತಾಡ್ಕೊಂಡು ಮಾತಾಡ್ಕೊಂಡು ನೀನು ಹಂಗೆ ಮಾಡ್ಬಿಡು ಹಿಂಗೆ ಮಾಡ್ಬಿಡು ಸಂಸಾರ ಹಾಳೋ ಥರ ಮಾಡೋ ಥರ ಟಿಪ್ಸ್ ಕೊಟ್ಟರೆ ಶಿವ ರಿಯಾಕ್ಷನ್ ಹೆಂಗಿರ್ತೈತೆ ಅಂತ. ನೀವು ಆಮೇಲೆ ಎಷ್ಟು ಜನ ಸಂಸಾರ ಹಾಳು ಮಾಡಿದ್ದೀನೋ ಹಿಂಗೆಲ್ಲ ಮಾತಾಡ್ತಿದ್ದೀನಿ ಅಂತ ಅಂದ್ಕೋಬೇಡಿ ಫ್ರೆಂಡ್ಸ್. ನಾನು ಯಾರ ವಿಷಯದಲ್ಲೂ ತಲೆ ಹಾಕಕ್ಕೆ ಹೋಗಲ್ಲ, ಯಾಕೆ ಬೇಕು ಫ್ರೆಂಡ್ಸ್. ನಾವೇನೇನೆ ನಾನೇನೇನೆ ಬೇರೆಯವ್ರು ಬೇಡಿ ಫ್ರೆಂಡ್ಸ್, ನಾನೇನೆ ಸುಮಾರು ವರ್ಷಗಳ ಹಿಂದೆ ಏನೂ ಗೊತ್ತಾಗ್ತಾ ಇರಲಿಲ್ಲ, ಏನೋ ಪ್ರಾಬ್ಲಮ್ ಮನೇಲಿ ಜಗಳಗಳು ಅವು ಇವು ಆದಾಗ ಎಂಥ ಕೆಟ್ಟ ವ್ಯಕ್ತಿಗಳ ಸಾಹಸ ಮಾಡ್ಬಿಡ್ತೀವಿ ಅಂದರೆ ನಾವು ಹೆಣ್ಮಕ್ಳ ಬಗ್ಗೆನೇ ಹೇಳ್ತಾ ಇರೋದು ಫ್ರೆಂಡ್ಸ್. ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಶತ್ರು ಅನ್ನೋ ಥರ ಆ ಥರ ಹೇಳ್ಕೊತಾ ಇದ್ದೆ ನಾನು ರಿಲೇಷನ್ಸಲ್ಲೇ, ಹಿಂಗೆ ಆಗ್ಬಿಟ್ಟೈತಲ್ಲ ಮನೇಲಿ ಏನು ಮಾಡೋದು ಹಂಗೆ ಹಿಂಗೆ ಅಂತೆಲ್ಲ. ಎಷ್ಟು ಚೆನ್ನಾಗಿ ಬ್ರೈನ್ ವಾಶ್ ಮಾಡಿ ಅದನ್ನ ಇನ್ನೂ ಹಾಳು ಮಾಡೋ ಥರ ಐಡಿಯಾ ಕೊಡ್ತಿದ್ರು ಅಂದರೆ ನಾನೆಷ್ಟು ದಡ್ಡಿ ಬುದ್ಧಿವಂತೆ ಅಂದರೆ ಅದನ್ನು ಫಾಲೋ ಮಾಡ್ತಿದ್ದೆ, ಮಿಸ್ ಮಾಡ್ದಿರಾ. ಹಾಗೆ ಫ್ರೆಂಡ್ಸ್, ಒಳ್ಳೇದು ಹೇಳೋ ಥರನೇ ಇರ್ತಾರೆ, ನೋಡಿದ್ರಲ್ಲಿ ನಮ್ಮ ಜೀವನ ಹಾಳು ಮಾಡ್ತಿರ್ತಾರೆ. ಅದನ್ನು ನಾವು ಯೋಚನೆ ಮಾಡಬೇಕು. ಯಾರು ಒಳ್ಳೆ ಮಾತು ಹೇಳಿದ್ರು ಸಾವಿರ ಸಲ ಯೋಚನೆ ಮಾಡಬೇಕು ಫ್ರೆಂಡ್ಸ್. ಇವ್ರು ಏನು ಕೇಳ್ತವ್ರೆ, ಇದನ್ನು ಅವ್ರು ಹೇಳಿರ್ತಾರೆ ಅಂತ ನಾನು ಮಾಡಿದ್ರೆ ನನಗೆ ಹೆಂಗಾಗ್ಬೋದು, ನಮ್ಮ ಜೀವನ ಹೆಂಗಾಗ್ಬೋದು ಅಂತೆಲ್ಲ ಯೋಚನೆ ಮಾಡಬೇಕು. ಆಮೇಲಿಂದ ಬಿಟ್ಬಿಟ್ಟೆ ಫ್ರೆಂಡ್ಸ್. ಇವಾಗ ಒಳ್ಳೇದು ಕೆಟ್ಟದ್ದು ಹೇಳೋಕ್ಕೆ ನೀವೇ ಇದ್ದೀರಾ, ಇನ್ನು ಬೇರೆಯವ್ರು ಯಾಕೆ ಬೇಕು ಅಂದ್ಬಿಟ್ಟು ಬಿಟ್ಟೆ ಬಿಟ್ಟೆ. ಓಕೆ ಫ್ರೆಂಡ್ಸ್, ಇವತ್ತು ಶಿವ ರಿಯಾಕ್ಷನ್ ನೋಡೋಣ. ಒಬ್ಬರು ಸಂಸಾರ ಹಾಳು ಮಾಡಿದ್ರೆ ಶಿವ ರಿಯಾಕ್ಷನ್ ಹೆಂಗಿರ್ತೈತೆ ಅಂದ್ಬಿಟ್ಟು.
ನಿನ್ ಮಕ ಮುಚ್ಚ.
ಈಗ ಇನ್ನೂ ಹನ್ನೊಂದು ಗಂಟೆ ಅಲ್ಲ, ಮಧ್ಯಾಹ್ನ ಊಟಕ್ಕೆ ಬರ್ತಿದ್ದೆ, ಆವಾಗ ರಿಯಾಕ್ಷನ್ ಕ್ಯಾಪ್ಚರ್ ಮಾಡೋಣ ಫ್ರೆಂಡ್ಸ್. ಕ್ಯಾಮ್ರಾನ ಇಲ್ಲಿ ಫ್ರೆಂಡ್ಸ್ ಚಾಪೆ ನಿಲ್ಲಿಸಿದ್ದೀನಿ. ಈ ಚಾಪೆ ಸಂದಿಲೇ ಇಕ್ಬಿಟ್ರೆ ಕ್ಯಾಮ್ರಾನ ಕಾಣಿಸಲ್ಲ, ಕಾಣಿಸ್ತಾ ಇದ್ದಂಗೆ. ಮತ್ತು ಶಿವ ಫೋನಲ್ಲೇ ಯಾಕೆ ಅಂದರೆ ನಾನು ಆಲ್ಮೋಸ್ಟು ಶಿವ ಫೋನ್ ನಂಬರೇ ಕೊಟ್ಟಿರ್ತೀನಿ ಎಲ್ಲರಿಗೂ. ನಾನು ಈ ಫೋನಲ್ಲಿ ನಾನು ಯಾರ ನಂಬರನ್ನು ಇಟ್ಕೊಂಡಿರಲ್ಲ, ಬರೀ ಯೂಟ್ಯೂಬ್ ಮಾತ್ರ ಇಟ್ಕೊಂಡಿರೋದಲ್ಲ, ಹಾಗಾಗಿ ಶಿವಾಗ ಡೌಟ್ ಬರಲ್ಲ. ಪ್ರತಿಯೊಂದಕ್ಕೂ ಶಿವಾಗೇನೆ, ಅದರಲ್ಲೇನೆ ವಾಟ್ಸಪ್ಪು ಅದೆಲ್ಲ ನಂದೇ ಫ್ರೆಂಡ್ಸ್, ಹೆಸ್ರಿಗಷ್ಟೇ ಶಿವ ಫೋನು, ಅದೆಲ್ಲ ಫುಲ್ ನಂದೇನೆ, ಅದೆಲ್ಲ ಜವಾಬ್ದಾರಿ ತಗೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಶಿವ ಬಂದಮೇಲೆ ಈ ಫ್ರಾಂಕ್ನ ಸಕ್ಸಸ್ಫುಲ್ಲಾಗಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಾನು ಬೆಳಗ್ಗೆ ಎದ್ದಾಗಿಂದ ಮನೆ ಬಾಗ್ಲೆಲ್ಲ ಕ್ಲೀನ್ ಮಾಡಿ ಕೌಸ್ ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಎಷ್ಟು ನೀಟಾಗಿ ಇಟ್ಕೊಂಡಿದ್ದೀನಿ ಮನೇನ. ಇವ್ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಮೂಳೆ ತಂದಿಕ್ಬಿಟ್ಟು ಬಂದಿಲ್ಲಿ ಮೂಲೆಯಲ್ಲಿ ಕೂತವನೆ.
ಅದ್ರಲ್ಲಿ ತಪ್ಪೇನು?
ಏನ್ ಅನ್ಕೊಂಡಿದ್ಯಾ ನಿನ್ನ ನೀನು? ಸೋಮವಾರ ಇವತ್ತು ಮನೆ ಒಳಗೆ ನಾನ್ ವೆಜ್ ತರಬಾರ್ದು, ಎತ್ಕೊಂಡೋಗ್ ಮೂಳೆನ.
ಏನೋ ಗೊತ್ತಿಲ್ದಿರ ತಂದೆ
ಚಿಚ್ಚಿ ಬೆಳಗ್ಗೆ ಹಂಗೆ ಮಾಡ್ತಾನೆ, ಎತ್ಕೊ ಬರ್ತಾನೆ, ನನ್ನ ಮುಂದೆ ಇಕ್ತಾನೆ. ಅಂದ್ರೆ ಆ ಮೂಳೆ ನಾನು ತಿನ್ಲಿ. ಚಿಚ್ಚಿ ಅವ್ನ ಪ್ಲಾನ್ ಆ ಮೂಳೆ ನಾನು ತಿಂತೀನಿ ಅಂತ. ಚಿಚ್ಚಿ. ಓಕೆ ಫ್ರೆಂಡ್ಸ್, ಶಿವ ಬರ್ತೈತೆ, ಕ್ಯಾಮ್ರಾ ಸೆಟ್ ಮಾಡೋಣ ಈಗ.
Two thousand years later.
ನಿನ್ ಫೋನ್ ಕೊಡಪ್ಪ ಸ್ವಲ್ಪ,
ಇಲ್ಲ.
ಅರ್ಜೆಂಟ್ ಎಮರ್ಜೆನ್ಸಿ, ನನ್ನ ಫ್ರೆಂಡಿಗೆ ಫೋನ್ ಮಾಡಬೇಕು.
ನೋಡ್ದಾ ಬಂದಕ್ಕೆ?
ನೀ ನನ್ನ ಆಯ್ತು, ಇನ್ಮೇಲೆ ನನ್ನ ಫ್ರೆಂಡ್ಸ್ಗೆಲ್ಲ ನನ್ನ ನಂಬರ್ ಕೊಡ್ತೀನಿ.
ಇನ್ನೊಂದು ಜಾಗ ಇಲ್ಲ ಅದಕ್ಕೆ.
ಅವನ್ನ ಕಾಲ್ ಹತ್ರನೇ ಮಲಗಬೇಕು, ಕಾಲ್ ಟಚ್ ಆಗ್ತಾ ಇರ್ಬೇಕು ಅವನಿಗೆ. ಪಾಪ ನಮಗ್ ಬರ್ತಾ ಇರ್ಬೇಕು, ಅವನ್ ಖುಷಿ ಪಡ್ತಾ ಇರ್ಬೇಕು
ಆಯ್ತಾ, ನಿಂಗೆ
ತಾನೇ. ತಿನ್ನಕ್ಕೆ ಆಗ್ತಾ ಇಲ್ಲ ಮುದ್ದೆ, ತುಪ್ಪ ಹಾಕೊಂಡ್ ತಿನ್ನು. ನನ್ನ ಫ್ರೆಂಡ್ ಆಗ್ಲಿಂದ ಮೆಸೇಜ್ ಮಾಡ್ತೈತೆ ಇನ್ಸ್ಟಾಗ್ರಾಮಲ್ಲಿ, ಫೋನ್ ಮಾಡು ಮಾಡು ಎಮರ್ಜೆನ್ಸಿ ಅಂತ.
ನಿನಗೆ
ಏನೋ ನಮ್ಮ ಕಷ್ಟ ಸುಖ ನಮ್ಮದು. ಹಾಂ ಹೇಳು. ಹ್ಞೂ, ಅದೇ ತರಕಾರಿ ಸಾರು ಮಾಡಿದೆ. ನೀನು
ಬರೀ ಡೌಗಳು, ಬರೀ ಡೌಗಳು ನಿಂದು.
ಊಟ ಮಾಡ್ತೈತಿ ಈಗ? ಹಾಂ, ಆಗಲೇ ತಿಂದೆ. ಏನಂತ ಹೇಳು, ನಂಗೆ ಗೊತ್ತಿರೋದು ಹೇಳ್ತೀನಿ. ಹ್ಞೂ, ನೀನು ಯಾಕೆ ಹತ್ತು ಏಳು ಗಂಟೆ ಎಂಟು ಗಂಟೆಗೆ ಎದ್ದೊಳ್ತೀಯಾ? ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಎದ್ದೋಳು.
ಕೊಡ್ತಾನ ಹೇಳೋಣ.
ಹಾಂ, ಏಳು ಗಂಟೆಗೆ ಎಂಟು ಗಂಟೆಗೆ ಐದು ಗಂಟೆಗೆ ಆರು ಗಂಟೆಗೆ ಅಡುಗೆ ಮಾಡೋಕ್ಕೆ ನಿಮ್ಮ ಅತ್ತೆ ಮಾವನಿಗೆ ನೀನು ಮದುವೆ ಮಾಡ್ಕೊಂಡಿದ್ದು? ಹ್ಞೂ, ಯಾಕೆ ಬೆಳಗ್ಗೆ ಎದ್ದು ಅವರೇ ಕೆಲಸ ಮಾಡೋಕ್ಕಾಗಲ್ವ? ಇಲ್ಲ ಮನೆ ಕೆಲಸ? ನೀನೇನು ಮನೆ ಕೆಲಸದೋಳು ಅನ್ಕೊಂಡಿದ್ದಾರಾ, ಸೊಸೆ ಅನ್ಕೊಂಡಿದ್ದಾರಾ? ಒಂದು ಕೆಲಸ ಮಾಡು, ಇಷ್ಟು ಇದೇ ಆಲ್ರೆಡಿ ದೊಡ್ಡ ಪ್ರಾಬ್ಲಮ್ಮು, ಬೇಗ ಎದ್ದೇಳು ಅಂತ ಹೇಳೋದೇ ದೊಡ್ಡ ಪ್ರಾಬ್ಲಮ್ಮು. ಕಂಪ್ಲೇಂಟ್ ಕೊಡು ಹೇಳ್ತೀನಿ ಮೊದಲು.
ಥು, ನಿನ್ ಜನ್ಮಕ್ಕೆ ಹೋಗೋ.
ಹ್ಞೂ, ಇಂಥ ಸಣ್ಣ ವಿಷಯಕ್ಕೆಲ್ಲ ರಿಯಾಕ್ಟ್ ಆಗಿಲ್ಲ ಅಂದರೆ ಮುಂದೆ ದೊಡ್ಡ ಪ್ರಾಬ್ಲಮ್ ಬರ್ತೈತೆ. ಮತ್ತು ಅವ್ರ ಮೇಲೆ ಸೇರಿಸಿ ಕಂಪ್ಲೇಂಟ್ ಕೊಡು, ನಿಮ್ಮ ಗಂಡನ ಮೇಲೂ. ನಾನಾಗಿರೋ ನಾನು ಹಂಗೆ ಮಾಡ್ತಿದ್ದೆ.
ಮಾತಾಡೋದು.
ಮತ್ತೆ ಆರು ಗಂಟೆಗೆ ಎದ್ದು ಮನೆ ಕೆಲಸ ಮಾಡಿ ಅಡುಗೆ ಮಾಡಬೇಕು ಅಂದರೆ ಏನು ಅನ್ಕೊಂಡವ್ರೆ ನಿನ್ನ? ನಾನೇನಾದರೂ ಊರಲ್ಲಿ ಇದ್ದಿದ್ರೆ ನಮ್ಮ ಅತ್ತೆ ಕೈಲೇ ಮಾಡಿಸ್ತಿದ್ದೆ ಎಲ್ಲ ಕೆಲಸ.
ಹ್ಞೂ ನೀನು ಏನೂ ಮಾಡಬೇಡ ಮನೆಯಲ್ಲಿ, ಹೇಳ್ತಾ ಇದ್ದೀನಿ. ಅವ್ರು ಮಾಡಿಟ್ರೆ ತಿಂದ್ಬಿಟ್ಟು ಆರಾಮಾಗಿ ಟಿ ವಿ ಐತೆ ತಾನೇ ಮನೇಲಿ, ಟಿ ವಿ ನೋಡ್ಕೊಂಡು ಮೊಬೈಲ್ ನೋಡ್ಕೊಂಡು ಮಲ್ಕೋ. ಮನೆ ಕೆಲಸ ಮಾಡೋದು, ನಿಮ್ಮ ಯಜಮಾನ್ರ ತಂಗಿ ಬಂದಾಗ ಅವ್ರಿಗೆ ಅಡುಗೆ ಮಾಡಿಕೊಡೋದು ಅದೆಲ್ಲ ಬಿಟ್ಬಿಡು. ಅವ್ರು ಕೇಳಿದ್ರು ಮಾಡ್ಕೊಡ್ಬೇಡ. ಜಾಸ್ತಿ ಮಾತಾಡೋದು ನೀನು ನಾನು ಹೇಳ್ತಿಲ್ವಾ, ಕಂಪ್ಲೇಂಟ್ ಕೊಡು, ಬೇಕಾದ್ರೆ ನಾನು ಬರ್ತೀನಿ ನಿನಗೆ ಭಯ ಅನ್ಸಿದ್ರೆ.
ಒಂದೇ ಏಟ್ಗೆ ಫಿಫ್ಟಿ ಫಿಫ್ಟಿ.
ಮೊದಲು ಹೋಯ್ತು ಹಳೆ ಕಾಲ, ಸೊಸೆ ಎಲ್ಲ ಕೆಲಸ ಮಾಡಬೇಕು ಅದು ಇದು ಎಲ್ಲ. ಈಗ ನಾವ್ ಹೇಳ್ದಂಗೆ ಕೇಳಬೇಕು, ಸೊಸೆ ಹೇಳ್ದಂಗೆ ಕೇಳಬೇಕು, ಹಂಗಿರೋದು ಈಗ ರೂಲ್ಸ್ ಎಲ್ಲ. ನೋಡ್ತಿದ್ಯಾ ತಾನೇ ಹೊರಗಡೆ ಎಲ್ಲ ಅತ್ತೆದಿರ್ನ ಹೆಂಗ್ ಗಡಗಡ ನಡಗಿಸ್ತಾರೆ.
ಓ ಭ್ರಮೆ.
ಶಿವಣ್ಣ ಏನ್ ಅನ್ಕೊಳಲ್ಲ, ಶಿವಣ್ಣನೇ ಈ ತರಾನೇ ಇರ್ಬೇಕು ಅಂತಾನೆ ಹೇಳ್ತಾ ಇರ್ತಿದ್ದ ಆಗಾಗ.
ನಾನು ಏನ್ ತಪ್ಪು ಮಾಡಿದ್ದೀನಿ?
ಅವಳು ಬುದ್ಧಿ ಕಲಿಬೇಕು.
ಒಂದ್ ನಿಮಿಷ ಇರು, ಒಂದ್ ನಿಮಿಷ ಒಂದ್ ನಿಮಿಷ ಬೇರೆ ಕಾಲ್ ಬತ್ತಿದೆ.
ಅದೇ ಏನು ಕೊಡ್ತಾಳೆ ನೋಡ್ಲಕ್ಕ ಹಾಕು.
ಏನಪ್ಪಿ ಹುಡುಗ ಬುದ್ಧಿ ಕಲಿಬೇಕು ಅಂತ ಇದೆಯಾ? ಏನ್ ಲೆಕ್ಕ ಹಾಕ್ಬೇಕು?
ನಿನ್ಗಡೆ ಕಾಲು
ನೀನ್ ಅವ್ನ ಸೀರಿಯಸ್ ಆಗಿ ಮಾತಾಡ್ಬೇಕಾದ್ರೆ ಸುಮ್ಮನೆ ಇರು. ಓಹೋ ಮಣಾಳಿ ಹಂಗಿಂಗೆ ಅದೆಲ್ಲ ಮಾತಾಡ್ಬೇಡ.
ಹೆಂಗೆ ಹೇಳ್ಕೊಟ್ಟಾರ?
ಇನ್ನೇನಂತ ಹೇಳ್ಕೊಡ್ಬೇಕಪ್ಪಿ?
ಮದುವೆ ಮದುವೆ ಆಗಿರೋದಕ್ಕೆ ಹಿಟ್ಟು ಗಂಡಂಗೆ ಹಿಟ್ಟು ಮಾಡೋದಕ್ಕೆ.
ಗಂಡನ್ಗೆ ಅಡ್ಗೆ ಮಾಡಕ್ ಮದ್ವೆ ಆದಾರೆ, ಅದೇ ಮದ್ವೆ ಆಗಿದೀವಿ ಅನ್ಬಿಟ್ಟು ಗಂಡನೇ ಅಡ್ಗೆ ಮಾಡಕ್ ಹೋದಲ್ಲ. ಗಂಡನ್ ಮಾಡಕ್ ಹೋದ್ ಸರಿ, ಅತ್ತೆ ಮಾವನ್ಗೆ ನಾದ್ನಿಗೆ ಬಾ ಮೈದನ್ ಬಾಮೈ
ಹಾಂ, ಮಾಡಾಕ್ಬೇಕಪ್ಪ. ಹೊರಗಡೆ ಎಷ್ಟು ಜನ ಬರ್ತಾರೆ ಎಲ್ಲ ಥರಗಳು.
ಸುಮ್ಮನೆ ಇರು.
ಓಕೆ
ಹಾ ಹೇಳು. ಹ್ಮ್ ಇಲ್ಲಂದ್ರೆ ಅವ್ರು ಪದೇ ಪದೇ ಬೆಳಗ್ಗೆನೆ ಎದ್ದು ಅಡ್ಗೆ ಮಾಡು ಹಂಗೆ ಹಿಂಗೆ ಅಂದ್ರೆ ಉಪ್ಪು ಖಾರ ಜಾಸ್ತಿ ಹಾಕ್ಬಿಡು.
ಓಕೆ. ಏನು ಹೇಳ್ಕೊಡ್ತಾಳಕ್ಕ ಹಾಕು.
ಹಾ ಉಪ್ಪು ಜಾಸ್ತಿ ಹಾಕ್ಬಿಟ್ಟು ನಿಮ್ಮ ಯಜಮಾನ್ರಿಗೆ ನೀವು ಊಟ ಮಾಡೋದು ಮಾತ್ರ ಸಪ್ರೇಟಾಗಿ ಎತ್ತಿಟ್ಕೋ, ಅದು ಕರೆಕ್ಟಾಗಿ ಮಾಡ್ಕೊಂಡು. ನಿಮ್ಮ ಅತ್ತೆ ಮಾವನ್ಗೆ ತಟ್ಟೆಗೆ ಉಪ್ಪು ಜಾಸ್ತಿ ಹಾಕೊಡು, ಅವಾಗ ಇನ್ನೊಂದ್ಸಲ ಅಡುಗೆ ಮಾಡು ಅಂತ ಹೇಳಲ್ಲ.
ಹ್ಞೂ
ಬಟ್ಟೆ ವಾಶ್ ಮಾಡ್ಕೊಡು ಒಕ್ಕೊಡು ಹಂಗೆ ಹಿಂಗೆ ಅಂದ್ರೂ ಅಷ್ಟೇ, ನೀಟಾಗಿ ಒಗ್ಯಕ್ಕೆ ಹೋಗ್ಬೇಡ. ಅವಾಗ ಎಷ್ಟು ಹೇಳಿದ್ರು ಮಾಡಕ್ ಬರಲ್ಲ ಅಂದ್ಬಿಟ್ಟು ಅವರೇ ಮಾಡ್ಕೋತಾರೆ. ಹ್ಮ್ ನಿಮ್ಮ ಅತ್ತೆ ಏನ್ ಬೈತಾರೋ ಅದಕ್ಕೆ ಆಪೋಸಿಟ್ ನೀನ್ ಬೈತಾನೆ ಇರ್ಬೇಕು, ಸೈಲೆಂಟ್ ಆಗಿರ್ಬೇಡ. ಹ್ಞೂ ಆಯ್ತು ಹಂಗೆ ಹಿಂಗೆ ಅಂತ ಏನಾದ್ರೂ ಕೆಲಸ ಹೇಳಿದ್ರೆ ನೀನೇ ರಿವರ್ಸ್ ಹೇಳು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಇಲ್ಲಾಂದ್ರೆ ಮುಂದೆ ಜೀವನ ತುಂಬಾ ಕಷ್ಟ. ಇಲ್ಲ ಬ್ಲ್ಯಾಕ್ ಮೇಲ್ ಮಾಡು, ಕಂಪ್ಲೇಂಟ್ ಕೊಡ್ತೀನಿ ನೀವು ಹಿಂಗೆಲ್ಲ ಮಾಡಿದ್ರೆ ಅಂತೆಲ್ಲ. ಯಾವುದಕ್ಕೂ ನೀನು ಕಂಪ್ಲೇಂಟ್ ಕೊಡು, ನಾನು ಬೇ ಬರ್ತೀನಿ ಬೇಕಾದ್ರೆ ನಿನ್ ಜೊತೆ. ಏನು ಪ್ರಾಬ್ಲಮ್ ಅಂತ ಕೇಳಿದ್ರೆ ಇರೋದೇ ಇಲ್ದಿರೋದೆಲ್ಲ ಸೇರಿಸ್ಬಿಟ್ಟು ಹೇಳ್ಬಿಟ್ಟು ಹೇಳ್ತೀನಿ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅದೇ ಕಾಮನ್ ಅದೆಲ್ಲ.
ಶಿವಣ್ಣನೂ ಐತೆ ಇಲ್ಲೇನೆ, ಶಿವಣ್ಣನೂ ಹಿಂಗೆ ಹೇಳ್ಕೊಡೋದು ಹೆಣ್ಮಕ್ಳಿಗೆ.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಎಲ್ಲಿಗೆ ಹೋಗ್ತಿದ್ಯಾ
ಒಂದು ಟೀ ಟಿ ಶರ್ಟ್ ಹಾಕ್ಬೇಕಲ್ಲ.
ನೋಡು, ಶಿವಣ್ಣನ ಹಂಗೆ ಹೇಳ್ಬಿಟ್ಟು ಹೋಗ್ತಿದ್ದೆ. ಮೊದ್ಲ ಹುಡ್ಗಿ ಕಂಪ್ಲೇಂಟ್ ಕೊಡು. ಯಾಕಪ್ಪ ನೀನೇ ಒಕ್ಕೋತಾ ಇದ್ದೆ?
ಟಿ ಶರ್ಟು ಹೊಸದು ಹೊಸದು.
ನೋಡಿ ಇವಾಗ ಶಿವಣ್ಣನ್ಗೆ ಹೆಂಗ್ ಅವ ಇಕ್ಕಿದೀನಿ ಅಂದ್ರೆ ನಾನು ಬಟ್ಟೆ ಒಕ್ಕೊಡಂತನೂ ಕೇಳಲ್ಲ, ಹೋಗಿ ಒಕ್ಕೊಂಡ್ ಬರ್ತೈತೆ ನೀಟಾಗಿ.
ಹಾಂ, ಏನು ಮಾಡುತ್ತೆ ನಡೀತಿದ್ದೆ ನೋಡ್ಕೊಂಡ್ರೆ ಭಯ ಅಂತೆ.
ಸುಮ್ಮನೆ ಹೊರ್ಗಡೆ ತೋರಿಸ್ಕೋತೈತೆ ಅಷ್ಟೇ, ಭಯ ಇಲ್ಲ ಅಂತೆಲ್ಲ.
ಹ್ಞೂ
ನಿನ್ ಗಂಡನೂ ಅಷ್ಟೇ, ನೀನೇನು ಕೆಲಸ ಮಾಡು ಅದು ಮಾಡು ಇದು ಮಾಡು ಅಂತ ಹೇಳ್ಬಾರ್ದು, ಅದು ರೈಟ್ಸ್ ಅವ್ರಿಗಿಲ್ಲ.
ಹ್ಞೂ
ನಿಮ್ಮಪ್ಪ ಚಿಕ್ಕ ವಯಸ್ಸಿಂದ ನಿಮ್ಮ ಅಪ್ಪ ಅಮ್ಮ ಸಾಕಿರೋದು ಕಷ್ಟಪಟ್ಟು, ಗಂಡ ಹೇಳ್ದಂಗೆ ಅತ್ತೆ ಮಾವ ಹೇಳ್ದಂಗೆ ಕೇಳಕ
ಏನೇ ಪಾಟಿ ಹೇಳ್ಕೊಡ್ತೀವಿ?
ಏನು
ಏನು ಅಷ್ಟೊಂದು ಹೇಳ್ಕೊಡ್ತಿ ಪಾಪ ಹುಡುಗಿಗೆ?
ಏನ್ ಪಾಪ, ಒಳ್ಳೆ ಬುದ್ಧಿ ಹೇಳ್ಕೊಡೋದು ತಪ್ಪೇನಪ್ಪ?
ಹ್ಞೂ ನಂಗೆ ಹಂಗೆ ಹೇಳ್ಕೊಟ್ಟಾರ?
ಇನ್ನೇ ಇಂದ ನೀನು ಹೇಳ್ಕೊಡೋಗ್ಲಿ.
ಹೇಳಪ್ಪ ನೀನು.
ಏನು ಕೆಟ್ಟ ಬುದ್ಧಿನೇ ಇದು? ಹೆಣ್ಮಕ್ಳು ಆರಾಮಾಗಿರ್ಬೇಕು ತಾನೆ,
ಏನೋ ಅಕ್ಕ ಆರಾಮಾಗೆ ನೀನು ಅಡುಗೆ ಮಾಡೋಂಗಿಲ್ಲ, ಊಟ ಹಾಕಂಗಿಲ್ಲ, ಏನೂ ಮಾಡೋಂಗಿಲ್ಲ.
ಯಾಕೆ ಮಾಡಬೇಕು?
ಸರಿ ಆಯ್ತು ಬಿಡು.
ಆ ಮ್ಯೂಟ್ ಮಾಡಿದ್ದೆ, ಮಾತಾಡ್ತಿದ್ವಿ ನಾನು ಶಿವಣ್ಣ. ಅದು ಶಿವಣ್ಣನ ಅದೇ ಹೇಳ್ತಾ ಇರೋದು, ಏನು ಕೆಲಸ ಮಾಡಬೇಡ ಅಂತ ಹೇಳೋ ಹುಡುಗಿಗೆ ಫಸ್ಟ್ ಕಂಪ್ಲೇಂಟ್ ಕೊಡು ಅಂತ ಹೇಳು.
ಹಾಂ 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 ಏ ಸುಳ್ಳು ಹೇಳ್ತಾಳೆ ಒಳ್ಳೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಎಷ್ಟು ಸಪೋರ್ಟ್ ಮಾಡ್ತಾ ಇದೀವಿ ನಾನು ಶಿವಣ್ಣ ಎಲ್ಲ.
ಹ್ಞೂ
ಏನಿಲ್ಲ ಕೋರ್ಟು ಕೇಸು ಅದೆಲ್ಲ ಒಂದು ತಿಂಗ್ಳಿಗೆ ಹೋಗ್ಬಿಟ್ಟು ವಾಪಸ್ ಬರೋದು ಅಷ್ಟೇ ಅವೆಲ್ಲ. ಡೌರಿ ಕೇಸ್ ಹಾಕು.
ಇವಳು ನಂಗೆ ಮಾಡ್ತಾಳೆ ಇವಳು, ಯಾಕೋ ಅಜ್ಜನ ಪರಿಚಯ ಮೇಲೆ.
ಶಿವಣ್ಣಂಗೆ ನಾನು ಹಂಗೆ ಮಾಡೋದು ಜಾಸ್ತಿ ಮಾತಾಡಿದ್ರೆ ಅದಕ್ಕೆ ಭಯ.
ಹ್ಞೂ
ಎಷ್ಟು ಗಡಗಡ ನಡುಗ್ತಿತ್ತು ಗೊತ್ತಾ ನನಗೋಸ್ ನನ್ನಿಂದ.
ಹ್ಞೂ
ನೋಡಿ ಇವಾಗ ಬಟ್ಟೆ ಎಲ್ಲ ಒಗ್ದಾಕೋತಿದ್ದೆ ಊರಿಗೆ ಹೋಗ್ಬೇಕು ಅಂತ, ಒಂದು ಮಾತು ಕೇಳಲಿಲ್ಲ ಒಕ್ಕೊಡು ಅಂತ. ಹಿಂಗ ಹವಾ ಇಟ್ಕೋಬೇಕು ಹೆಣ್ಮಕ್ಳು.
ಹ್ಞೂ
ಏನಾದ್ರು ಕೇಳಿದ್ರೆ ತಕ್ಷಣ ತಂದು ಕೊಡ್ತಿದ್ದೆ.
ಹ್ಞೂ
ಏನು ಮಾಡಬೇಡಮ್ಮ ನೀನು, ಆರಾಮಾಗಿರು. ಆ ಹಬ್ಬ ಬಂತಂದ್ರೆ ಒಂದ್ ವಾರ ಮುಂಚೆನೆ ನಿಮ್ಮ ಅಪ್ಪ ಅಮ್ಮ ಮನೆಗೆ ಹೋಗು. ಹಬ್ಬದ ಟೈಮಲ್ಲಿ ಏನಾದ್ರು ಗಂಡನ ಮನೇಲಿ ಇದ್ಬಿಟ್ರೆ ಎಲ್ಲ ಕೆಲಸ ನಿನ್ ಮೇಲೆ ಬೀಳ್ತಿದೆ. ಹಬ್ಬ ಎಲ್ಲ ಮುಗಿಸ್ಕೊಂಡು ಬಾ, ಅಷ್ಟರಲ್ಲಿ ನಿಮ್ಮ ಅತ್ತೆ ಮಾವ ಎಲ್ಲ ಮಾಡಿ ನೀಟಾಗಿ ಇಟ್ಟಿರ್ತಾರೆ. ನಿನ್ ಗಂಡನೂ ಕರ್ಕೊಂಡು ಹೋಗ್ಬಿಡು.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ನೀನ್ ಸುಮ್ ಸುಮ್ನೆ ಜಗಳ ಮಾಡ್ತಾ ಇರೋ, ಅವ್ರೇನೋ ಸ್ವಲ್ಪ ಕೆಣಕಿದ್ರೆ ದಿನ ಪೂರ್ತಿ ಜಗಳ ಮಾಡು. ಯಾರಿಗಾದ್ರೂ ಹೇಳ್ಕೊಡಿ, ತಲೆ ಕೆಡ್ಸ್ಕೊಬೇಡ ನೀನು. ಸ್ಟ್ರಾಂಗ್ ಆಗಿರ್ಬೇಕು.
ಕೊಡ ಯಾವ ಮಾತಾಡ್ತಾಳೆ?
ಶಿವಣ್ಣ ಹಂಗೆ ಮಾಡು ಅಂತ ಹೇಳ್ತೈತೆ. ಶಿವಣ್ಣನೂ ಬರ್ತೈತೆ ಬೇಕಾದ್ರೆ ಮಾತಾಡ್ಕೊ ಬರೋಣೇನಪ್ಪ ಅವ್ರ ಮನೆಗೆ ಹೋಗಿ
ಹ್ಞೂ ಮಾತಾಡಕಪ್ಪ ಬರಲ್ಲ.
ಬರ್ತೀನಿ ಬೇಕಾದ್ರೆ ಅಂತೈತೆ.
ಯಾರು ಬರ್ತೀನಿ ಅಂದವ್ರೀಗ?
ಸುಮ್ಮನೆ ಮಾತುಗಾದ್ರು ಹೇಳಪ್ಪಿ.
ನಾವು ಯಾವ ಮಾತು ಹೇಳಲ್ಲ.
ಆ ಹುಡ್ಗಿ ಪಾಪ ಟಾರ್ಚರ್ ಕೊಡ್ತಾರಂತೆ,
ಟಾರ್ಚರ್ ಕೊಟ್ರೆ ನಾನು ಮಾಡುವ ಏನಂತ ಹೋಗು ಅಂತ, ನನ್ನ ಬಿಟ್ಬಿಟ್ಟು ಹೋಗು ಅಂತ, ನಿನ್ನಂತಳೆ ಇನ್ನಂತಳೆ ಇರಬೇಕು.
ಸಪೋರ್ಟ್ ಮಾಡೋಣ. ಹ್ಞೂ ಹ್ಞೂ
ಯಾವ ಮಾಡ್ಕೋ ನಿನ್ನೂ ಒತ್ತೆ ಹೇಳ್ಕೊತಾರೆ ಪೊಲೀಸ್ ನೋಡ್ಕೊ.
ನೋಡು, ಪೊಲೀಸರು ಒದ್ದೆಳ್ಕೊಂಡು ಹೋಗ್ತಾರೆ ನಿಮ್ಮ ಅತ್ತೆ ಮಾವನ ಅಂತ ಹೇಳ್ತಾ ಐತೆ.
ನಿನ್ನ ನಿನ್ನ ಹೇಳ್ಕೊಡ್ತಾ ಇದೆಯಲ್ಲ.
ಸುಮ್ಮನೆ. ಹ್ಮ್ ಹ್ಮ್ ಹ್ಮ್
ಹೇಳು, ನನ್ಗೆ ಹಂಗೆ ಮಾಡ್ತಾಳೆ ಹೇಳು. ನೋಡಿ ಯಾವ ಐಡಿಯಾ ಮಾಡ್ತಾಳೆ ನೋಡ್ಕಾಕು.
ಅಕಸ್ಮಾತ್ ನಿನ್ ಮೇಲೆ ಏನಾದ್ರು ಕೈ ಮಾಡಕ್ ಕೈ ಎತ್ತಿದ್ರು ಅಂದ್ರೆ ಕೈನೇ ಮುರಿದ್ಬಿಡು, ಹೇಳ್ತೀನಿ
ಈಗಲೂ ಮುರಿಬಿಡ್ತೀನಿ ನಾನು.
ನೋಡು.
ನೋಡ್ದಾ, ಈಗಲೂ ಈಗಲೂ ಮುರಿತೀನಿ ಅಂತಂದ್ರೆ ಕರೆಕ್ಟ್ ಹೆಂಗೆ ಹೋಯ್ತು?
ಕರೆಂಟ್ ಹೋಯ್ತು, ಕೈ ಮುರಿ. ಯಾಕಪ್ಪಿ?
ಯಾಕೆ ಹಂಗೆ ಹೇಳ್ಕೊಟ್ಟಿಯಾ?
ಒಂದ್ ನಿಮಿಷ ಇರು, ಮಾಡ್ತೀನಿ
ಕೊಡಪ್ಪನು
ನಾನು. ನಾನು ಇನ್ನೂ ಮಾತಾಡೋದೈತೆ. ಏನಪ್ಪಿ ನಿನ್ ಕಷ್ಟ ಏನು? ನಿನ್ ಬಾ
ಹಂಗೆ ಅವ್ರ ಪ್ರಾಬ್ಲಮ್ ಅವರು ಸಾಲ್ವ್ ಮಾಡ್ಕೋಬೇಕು. ನೀನು ಯಾವುದು ನಿಂದ ಯಾವುದು
ನನ್ನ ಫ್ರೆಂಡಾಗಿ ಒಂದ್ ಹೆಣ್ಮಗುವಾಗಿ ಒಂದ್ ಹೆಣ್ಮಗುಗೆ ಹೇಳ್ಕೊಡ್ಬಾರ್ದಾ?
ಅಂತ ಡೌರಿ ಕೇಸ್ ಹಾಕ್ಬಿಡು, ಅದೇ ಹಾಕ್ಬಿಡು, ಇದು ಹಾಕ್ಬಿಡು ಅಂತ ನಿನ್ನ ಸರಿ ನಿನ್ನೂ ಹೇಳ್ಕೊಯ್ತಾರೆ ಹೇಳು.
ಹೆಂಗಿರ್ಬೇಕು ಅಂತ ಹೇಳ್ಕೊಡು. ಹ್ಞೂ, ನನ್ನ ಯಾಕೆ ಹೇಳ್ಕೊಂಡೋದಾರು
ಹೇಳ್ಕೊಡ್ತಾರೆ ಎಲ್ಲ.
ಪೊಲೀಸವ್ರಿಗೆ? ನಾನು ಅದೇ ಹೇಳ್ತೀನಿ ಬ
ಆ ಹುಡುಗಿ ಎಲ್ಲ ನಿನ್ನ ಹೇಳ್ತೀನಿ ಹಿಂಗೆ ಹೇಳ್ತಿ ಅವಾಗ ಕಾಯ್ಬೇಕಂತ ಹೇಳಿದ್ರೆ ನೋಡ ಬಿಡಾ, ನಿನ್ನ ಹೇಳ್ಕೊಯ್ತಾರೆ.
ಹ್ಮ್ ನಾ ಹೇಳ್ತೀನಿ ಪೊಲೀಸವ್ರಿಗೆ, ಯಾಕೆ ಆ ಹುಡ್ಗಿ ಅಷ್ಟೊತ್ತಿಗೆ ಎದ್ದು ಮಾಡ್ಬೇಕು?
ನೀನು ಅವ್ರ ಸಂಸಾರ, ನೀನು ಯಾರು?
ಅವ್ರ ಸಂಸಾರಕ್ಕೆ ನಾನು ಯಾರು ಅಂದ್ರೆ ನನ್ನ ಫ್ರೆಂಡು ಫ್ರೆಂಡು
ನಿಮ್ಮ ಅತ್ತೆನ ನಿಮ್ಮ ಮಾವನ ಫ್ರೆಂಡ್ ಆದರೆ ಏನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಪ್ಪ ಅಂತ ಹೇಳ್ಬೇಕು.
ಫ್ರೆಂಡ್ ಸಂಸಾರ ನಾನು ಹುಡು ಎಂಟು ಹತ್ತು ಗಂಟೆ ಇದು ಐದಾರು ಗಂಟೆಗೆ ಎದ್ದು ಅಡುಗೆ ಮಾಡೋಕ್ಕಾಗ್ತೈತೇನಪ್ಪ? ಅತ್ತೆ ಮಾವನಿಗೆ ಬಟ್ಟೆ ಒಗ್ಯಕ್ಕಾಗ್ತೈತೆ?
ಹ್ಞೂ ಮಾಡಬೇಕು, ಆಗಿನ ಕಾಲದ ಮಾಡ್ತಾರಲ್ಲ.
ನಾನು ಮಾಡಿದ್ದಕ್ಕೆ ತಾನೇ ನಾನು ಮನೆಯಿಂದ ಆಚೆ ಬಂದಿದ್ದು. ಅದಕ್ಕೆ ಹುಡುಗಿಗೆ ಬುದ್ಧಿ ಹೇಳ್ಕೊಡ್ತಾ ಇದ್ದೀನಿ.
ಈ ಥರ ಕಲ್ತು ಬಿಟ್ರೆ ಅಷ್ಟೇ.
ಅಪ್ಪ, ನಾನು ಎಲ್ಲ ಕೆಲಸ ಮಾಡ್ದೆ ತಾನೆ, ನಿಮ್ಮ ಮನೆ ಮೂರು ಗಂಟೆ ರಾತ್ರಿಗೆ ಎದ್ದು ಮಾಡ್ದೆ ತಾನೆ. ಇವಾಗ ನಾನು ಎಲ್ಲಿದ್ದೀನಿ?
ಹ್ಞೂ ಮಾಡಿ ಅವ್ರು ಅವ್ರು ಇರೋ ಗಂಟ ಮಾಡಬೇಕು.
ಮನೆಯಿಂದ ಆಚೆ ಬಿದ್ದು ಅದಕ್ಕೆ ನಾನು ದಡ್ಡಿಯಾಗಿದ್ದೀನಿ. ಆ ದಡ್ಡಿಯಾಗಿ ಮನೆಯಿಂದ ಆಚೆ ಬಂದೆ. ಅದಕ್ಕೆ ನನ್ನ ಫ್ರೆಂಡ್ಸ್ಗೆಲ್ಲರೂ ಒಳ್ಳೆ ಬುದ್ಧಿ ಹೇಳ್ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಬೀನ್ಸ್ ಕಲಿಸ್ತಾರೆ ಸೇಮ್ ಪದ ಅದಕ್ಕೆ.
ಎ ಅಂದ್ರೆ ಬಿ ಅನ್ಬೇಕು. ಹ್ಞೂ ನೋಡು, ನೀನ್ ಹೇಳ್ತಿದ್ದೆ ಶಿವನ್ ಪಾದಕ್ಕೆ ಕಳಿಸ್ತಾರೆ ಅಂತ. ಜೋರಾಗಿದ್ರೆ ಅಯ್ಯೋ ಸರಿ ಇಲ್ಲಪ್ಪ ಸೊಸೆ, ಸೈಲೆಂಟ್ ಆಗಿರ್ಬೇಕು ಅನ್ಕೋತಾರೆ.
ಹ್ಞೂ
ಆಯ್ತು ಹೇಳಪ್ಪ, ಏನು ಅಷ್ಟೊತ್ತಿಗೆ ಅಡುಗೆ ಮಾಡಕ್ ಬೇಕತ್ತೆ ಅವನ್ಗೆ?
ಮಾಡಬೇಕು ಐದು ಗಂಟೆ.
ಬೈದ್ರು ಬೈಸ್ಕೋಬೇಕಾ?
ಏನು ಬದಾರು
ಸುಮ್ನೆ ಬೋತಾ ಬೈತಾರಲ್ಲ,
ಸುಮ್ಮ ಬೈಯಲ್ರಲ್ಲ, ಅಡುಗೆ ಕೆಲಸ ಮಾಡಿದ್ರೆ ಬೈತಾರೆ.
ಬೇಡಪ್ಪಿ.
ಯಾವಾಗೆಲ್ಲ
ಮತ್ತೆ ನಿಮ್ಮ ಅಪ್ಪ ಅಮ್ಮ ಯಾಕೆ ಬೈತಾರೆ?
ಅವರು ಏನೋ ಬೈಕೋತಾರೆ ಅವರು, ವಯಸ್ಸಾದವರು. ಏನು ವಯಸ್ಸಾದವ್ರು ಅಡ್ಜಸ್ಟ್ ಮಾಡ್ಕೋಬೇಕಣೆ.
ವಯಸ್ಸಾದವರು ಒಳ್ಳೆ ಮಾತು ಬೈಬೇಕು, ಕೆಟ್ಟ ಮಾತುಗಳು ಯಾಕೆ ಬತ್ತ?
ನಿನ್ಗೆ ವಯಸ್ಸಾದ್ಮೇಲೆ ಗೊತ್ತಾಯ್ತು ಬಾ.
ನಾ ಅಲ್ಲಿ ಗಂಟ ಕಾಯ್ಲಾರಪ್ಪ. ಅಕಸ್ಮಾತ್ ನನ್ ಸೊಸೆಗೆ ಬೈಯಂತ ಬಾಯಿ ಮಾತ್ ಮನ್ಸು ಬಂತು ಅಂದ್ರೆ ನನ್ ದೇವ್ರ ಪದ ಸೀದ ಸೇರ್ಕೊಬಿಡ್ತೀನಿ.
ಅಯ್ಯಾ ನಮ್ಮವ್ವ ನಂಗೆ ಅಂದೈತು, ನಮ್ಮಮ್ಮ ನಮ್ಮ ಅಜ್ಜಿದಾಗ ನಮ್ಮ ಅಜ್ಜಿ ಯಾವಾಗ ವಟ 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 ಅನ್ನೋದು, ಯಾಕೆ ಸತ ನಮ್ಮವ್ವ ಭಾಳ ಬಂತು ಹಂಗೆ.
ಅದೇನೇ
ನಾನ್ ನಿಮ್ಮ ಒಂಥರ ದೇವರಣೆ ಆಗಲ್ಲಪ್ಪಿ. ಇವಾಗ ನಿಮ್ಮ ಓನ್ ಕತೆ ಆ ಕತೆ ಈ ಕತೆ ಬಿಡು.
ಆಗಲ್ಲ ಅಂತ ಹೇಳ್ಬೇಡ, ಅದು ಹೇಳಕ್ಕಾಗಲ್ಲ.
ಹ್ಮ್ ನಾನು ಆಗಲ್ಲಪ್ಪ. ನಾನು ಈಗಿನ ಕಾಲದಲ್ಲಿ ಅತ್ತೆದವ್ರ ತರ ನಾನು ಆಗೋದೇ ಇಲ್ಲ. ನಾನು ನನ್ನ ಗಂಡ ಸಪ್ರೇಟ್ ಇರ್ತೀವಿ. ಸರಿ, ಈ ಹುಡುಗಿಗೆ ಕಂಪ್ಲೇಂಟ್ ಕೊಡಕ್ ನಾವಿಬ್ರು ಸಪೋರ್ಟ್ ಮಾಡ್ತಾ ಇದ್ದೀವಿ.
ನಿನ್ನ ಹತ್ರ ಬಿಡ್ತಾಳೆ ಇವಾಗ ಬಡ್ಕ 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 ಅಂತಾಳೆ ನನ್ನ.
ಹಾ,
ಇನ್ನು ವಯಸ್ಸಾದ್ಮೇಲೆ ಕುಂಡ್ರಸಲ್ದು. ಇವಾಗೇ ಇಲ್ಲಿ ಇಷ್ಟು, ಇನ್ನು ವಯಸ್ಸಾದ್ಮೇಲೆ ನೋಡ್ಕೋತೀನಿ ನೀನು.
ಇನ್ನೇನ್ ಮಾಡ್ಬಿಡ್ತೀನಿ, ಪಿಪ್ಪಿಸ್ ಹಾಕ್ಬಿಡ್ತೀನಿ ನಿನ್ನ.
ಏ ಹೋಯ್ದಂಬ ಬಂದಂಗೆ ಹೋಯ್ದಂಬ ಬಂದಾಗ ಬೈಕೋ ಇರ್ತಿ.
ಒಳ್ಳೆ ಬುದ್ಧಿ ಕಲ್ತ್ರೆ ಬೈಯಲ್ಲ, ಇಲ್ಲಾಂದ್ರೆ ಬೈತಾ ಇರ್ತೀನಿ.
ಹ್ಞೂ
ಸರಿ, ಇವಾಗ ನಮ್ದು ಬಿಡು, ನಮ್ದಿನ್ನ ಎಷ್ಟೋ ವರ್ಷ ಐತೆ ವಯಸ್ಸಾಗಕ್ಕೆ. ಈ ಹುಡುಗಿಗೆ ಇವಾಗ ಕಂಪ್ಲೇಂಟ್ ಕೊಡಕ್ ನಾವಿಬ್ರು ಹೋಗ್ಬೇಕು ಅವ್ರ ಅತ್ತೆ ಮಾವನ್ಗೆ.
ಇವಾಗ ನೀನು ಜೈಲಿಗೆ ಹೋಗಿ.
ಏನ್ ಕಪ್ಪ ಅಪ್ಪ, ಒಂದ್ ಹೆಣ್ಣಿಗೆ ಸಪೋರ್ಟ್ ಮಾಡಿ. ನಿಮ್ಮ ಅಕ್ಕ ತಂಗಿ ಆಗಿರೋ ಬಿಟ್ಬಿಡ್ತಾ ಇದ್ದ?
ಹ್ಞೂ ಬಂಚೆ
ನಿಮ್ಮ ಅಕ್ಕ ತಂಗಿ ಆಗಿರೋ ಬಿಟ್ಬಿಡ್ತಿದ್ದ?
ಅದೇನೋ ಅವ್ರದ್ದು ಫ್ಯಾಮಿಲಿ ಅವ್ರದ್ದು, ನಿನ್ಗೆ ಯಾಕೆ
ಇವಾಗ ಫ್ಯಾಮಿಲಿ ಪಬ್ಲಿಕ್ ಆಯ್ತು, ಇದೆ ನಮ್ಮೆಲ್ಲರ ಜವಾಬ್ದಾರಿ.
ಹೋಗಲ್ಲ ಹೊಲಸು.
ಸರಿ, ಇವಾಗ ನಾನು ಮಾತಾಡ್ಬೇಕು, ಸೈಲೆಂಟ್ ಆಗಿರೋ.
ನಮಗೆ ಒಂದು ಸ್ವಲ್ಪ ನಿದ್ದೆ ಮಾಡಬೇಕು.
ಮಲ್ಕೊಂಡ್ ಪಡ ನೀನು, ಗೊಣಗಾಡ್ಬೇಡ ಮಧ್ಯದಲ್ಲಿ. ಹಾ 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 ಹ್ಞೂ ಅಂತ. ಹಾ ಹೇಳು. ಏನಿಲ್ಲ, ಶಿ ಅದು ಶಿವಣ್ಣ ಜೊತೆ ಡಿಸ್ಕಸ್ ಮಾಡ್ತಿದ್ದೆ. ಶಿವಣ್ಣನ ಮಾಮೂಲಿ, ಇದು ನೀನ್ ಏನೇನು ಹೇಳ್ತಿದ್ಯಾ ಅದೇ ಸರಿ, ಕರೆಕ್ಟಾಗಿ ಹೇಳ್ಕೊಡ ಹುಡ್ಗಿಗ್ ಬುದ್ಧಿ,
ಹಾಂ ಹಾಂ ಹಾಂ
ಇದೇ ಹೇಳ್ತಿದ್ ಶಿವಣ್ಣನು.
ನಾನು ಏನು ಹೇಳಲೇ ಇಲ್ಲ.
ಸುಮ್ಮನೆ ರಪ್ಪಿ, ಅದು ಫೋನಲ್ಲಿ ಯಾರ ಹತ್ರನ ಮಾತಾಡ್ತೈತೆ. ಹಾ, ನೀನ್ ಏನ್ ಇವಾಗ ನಾನು ಏನ್ ಹೇಳ್ತಿದ್ದೀನ ಅದನ್ನ ಪರ್ಫೆಕ್ಟಾಗಿ ಮಾಡಿದ್ರೆ ನಿನ್ ಲೈಫ್ ಉಳ್ಕೋತೈತೆ, ಇಲ್ಲಾಂದ್ರೆ ನಿಜವಾಗ್ಲೂ ಜೀವನ ಕಷ್ಟ ಆಗ್ತೈತೆ. ಶಿವಣ್ಣ ಹೆಣ್ಮಕ್ಳ ಜೊತೆ ಜಾಸ್ತಿ ಮಾತಾಡಲ್ಲ, ಹಂಗಾಗಿ ಹೇಳ್ಕೊತೈತೆ ನನಗೆ. ಇವಾಗ ನಾನು ಏನೇನು ಹೇಳ್ಕೊಡ್ತಿದ್ದೀನಿ ಅದೆಲ್ಲ ಶಿವಣ್ಣನ ಹೇಳ್ಕೊಟ್ಟಿದ್ದು.
ಹಾಂ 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 ಹ್ಞೂ ನಾನು ಹೇಳ್ಕೊಟ್ಟೆ ಇಲ್ಲ, ಹಾಂ ಮಾಡ್ಕೊಳ್ರಿ.
ಆ ಫೋನಲ್ಲಿ ಯಾರ ಹತ್ರನ ಬೇರೆಯವ್ರ ಹತ್ರ ಮಾತಾಡ್ತೈತೆ.
ಹ್ಞೂ ಬೇರೆ ಹೋದ್ರೆ ಮಾತಾಡ್ತಾರಲ್ಲ.
ಏನ್ ಹೆಚ್ಚು ಕಡಿಮೆ ಆದ್ರೆ ನಿಮ್ಮ ಅತ್ತೆ ಮಾವನ್ಗೆ ಹೊಡಿ ಅಂತಾನೂ ಹೇಳ್ತೈತೆ.
ಅಯ್ಯೋ ಪಾಪಿಗಳ,
ಯಾವ ಹೇಳಿದ್ನ?
ಅಪ್ಪಿ ಏನಪ್ಪಿ
ಏ ಹೋಗಲ್ಲ, ಏನೋ ಮಾಡ್ಕೋಗಲ್ಲ, ನನಗೆ ನೋಡಿ.
ಅಂತ ಏನಾದ್ರೂ ಮಾಡ್ಕೊಂತೀಯ ಫೋನಲ್ಲಿ ಮಾತಾಡ್ತಿದ್ರೆ?
ನನ್ನ ನನ್ನ ಹೆಸರು ಬೇಡ,
ಆಯ್ತು, ಶಿವ ಅಂದ್ರೆ ಬೇರೆ,
ಯಾವ ಶಿವ ಆದ್ರೂ ನಾನೇ.
ದೇವ್ರಾದ್ರೂ ನೀನೇನಾ?
ಹ್ಞೂ
ಅಪ್ಪಿ ಆ ಹುಡ್ಗಿ ಏನಾರು ಹೆಚ್ಚು ಕಡಿಮೆ ಮಾಡ್ಕೊಬಿಟ್ಟ ತಿರಪ್ಪಿ, ಸಮಾಧಾನ ಮಾಡ್ತಿದ್ದೀನಿ, ಸಮಾಧಾನ ಮಾಡ್ಬಾರ್ದಾ?
ಅದು ನಿನ್ನ ಮೇಲೆ ಬರ್ತದವು.
ಸರಿ, ಇವಾಗ ಸೈಲೆಂಟ್ ಆಗಿ ಮಲ್ಕೋ. ನಿಮ್ದು ಯಾವ ಸ್ಟೇಷನ್ ಬರ್ತೈತೆ ಹೇಳು? ಕನಕಪುರನಾ? ಶಿವಣ್ಣಂಗೆ ಫುಲ್ಲು ಗೊತ್ತು ಅಲ್ಲೆಲ್ರೂ.
ಹ್ಞೂ ಗೊತ್ತಲ್ಲಿ.
ಬರ್ತೈತೆ, ಒಂದಿನ ಮುಂಚೆನೆ ಬರ್ತೈತೆ ಬಿಡು. ಆ ಫುಲ್ಲು ರೌಡಿಸಮ್ ಶಿವ ಗೊತ್ತಲ್ಲಿ.
ಹ್ಞೂ
ಕುಡಿಬೇಕು, ರಕ್ತ ಕುಡಿಬೇಕು, ಎತ್ತ ಮಚ್ಚು.
ನೀನೇನ್ ಎದ್ರುಕೊಳಕ್ ಹೋಗ್ಬೇಡ, ನಾವಿದೀವಿ. ನಾನು ಹೇಳಿದ್ದೆಲ್ಲ ಪರ್ಫೆಕ್ಟಾಗಿ ಹಂಗೆ ಫಾಲೋ ಮಾಡು. ನಿಮ್ಮ ಅತ್ತೆ ಮಾವನ್ಗೆ ರಿವರ್ಸ್ ಬೈತಾ ಇರ್ಬೇಕು, ನಿಮ್ಮ ಗಂಡನ್ಗೆ ಎಲ್ಲ ಅಡುಗೆ ಮಾಡಕ್ ಹೋಗ್ಬಾರ್ದು, ಏನ್ ಕೆಲಸ ಮಾಡಕ್ ಹೋಗ್ಬಾರ್ದು. ಹ್ಮ್ ಹ್ಮ್ ಸರಿ.
ನಾಳೆ ಸ್ಟೇಷನ್ ಹತ್ರಕ್ಕೆ ಹೋಗ್ಬೇಕು.
ಹೋಗು.
ಮೊದಲು ಅವ್ರ ಮನೆ ಹತ್ರ ಹೋಗಿ ಮಾತಾಡೋಣ.
ನನಗೇನು ಹೇಳ್ಬೇಡ ಹೋಗಲ್ಲ. ಹ್ಞೂ
ಅಪ್ಪಿ ಒಂದು ಹೆಣ್ಣು ಮಗು ಸಪೋರ್ಟ್ ಮಾಡಪ್ಪಿ. ಈಗ ನಾನೇನಪ್ಪ ತಪ್ಪು ಹೇಳಿದೆ?
ನಮ್ಮನ್ನ ಒದ್ದ ಒಳಗಾಗ್ತಾರೆ ಅವಲೇ.
ಯಾರು ಒದೆಯೋದು ಹೇಳು? ಪೊಲೀಸವ್ರಿಗೆ ಹೇಳೋಣ, ನಾವು ಒಂದು ಹೆಣ್ಮಗುಗೆ ಸಪೋರ್ಟಿಗೆ ಬಂದಿದ್ದೀವಿ, ಸಮಾಜ ಸೇವಕರು ಅಂತ ಹೇಳೋಣ.
ನಾನೇನು ಹೇಳೋದು?
ಯಾರಿಗೂ ಸಪೋರ್ಟ್ ಮಾಡಲ್ಲ ಹೆಣ್ಮಕ್ಳಿಗೆ? ಯಾಕೆ ಹೆಣ್ಮಕ್ಳು ಕಂಡ್ರೆ ನಿನ್ಗೆ ಇಷ್ಟು ಇದು? ಒಂದ್ ಹೆಣ್ಮಗುಗೆ
ಏ ಅವ್ರ ಪಾಡ ಅವ್ರು ಏನು ಮಾಡ್ಕೋತಾರೆ ಸುಮ್ಮನಿರ.
ಹಂಗಂತ ಇದ್ದಿದ್ರೆ ಇವತ್ತು ಕೋರ್ಟುಗಳು ಏನು ಇರ್ತಾ ಇರ್ಲಿಲ್ಲ.
ನೀನು ಹೋಗಿ ನೀನು ಹೋಗಿ ಅವರು ತಲೆ ಕಡೆ ಬಿಟ್ಟಾರೆ ಅವರೇ ಹೋಗಿ ಎಲ್ಲ ಗೊತ್ತ ನಿನಗೆ ಏನಮ್ಮ ಏನಾಗಿತ್ತು ಅಂತ
ಯಾಕೆ ಸುಮ್ ಹ್ಞೂ ಎಲ್ಲ ಹೇಳ್ತಾರೆ. ನನ್ನ ಫ್ರೆಂಡ್ ದಿನ ಫೋನ್ ಮಾಡಿ ಹೇಳ್ತಾ ಇರೋದು,
ಹೇಳ್ಬಿಟ್ರೆ ಅದಕ್ಕೆ ಅವರೆಲ್ಲ ಏನೈತೆ ಯಾರು ಗೊತ್ತು?
ಓಪನ್ ಆಗಿ ಪಿನ್ ಟು ಪಿನ್ ಎಲ್ಲ ಹೇಳಿರೋದು ನನ್ನ ಫ್ರೆಂಡು.
ಹ್ಞೂ ಹೇಳ್ಬಿಡ್ತಾರೆ ಪಿಂಟಿ ಪಿನ್ ನಿನಗೆ. ಸೆಂಟ್ರಲ್ ನಾವು ಸೆಂಟ್ರಲ್ ನಾವು ಬರ್ತು ಉಳಿಸೋದು ಹಿಂಗೆ ಹೇಳ್ಕೊಟ್ಟಾರ ಹಿಂಗೆ.
ಒಂದ್ ಸಂಸಾರ ಉಳ್ಸೋಣ ಪಪ್ಪಿ. ಇನ್ನೇನಪ್ಪಿ ಇವಾಗ ತಪ್ಪೇನಪ್ಪ ಹೇಳ್ಕೊಟ್ಟ? ಹುಡುಗಿ ಹತ್ತು ಗಂಟೆಗೆ ಎದ್ದೊಳ್ಬೇಕು, ಆರಾಮಾಗಿ ನಿದ್ದೆ ಮಾಡಿ.
ಹ್ಞೂ ಹತ್ತು ಗಂಟೆಗೆ ಎದ್ದು ಬಿಡ್ತಾರೆ, ಇನ್ನೇ ಹನ್ನೊಂದು ಗಂಟೆ ಎದ್ದು ಬಿಡು.
ಹ್ಞೂ ಹನ್ನೊಂದು ಗಂಟೆಗೆ ಎದ್ದೊಳಕ್ ಹೇಳ್ತೀನಿ.
ಹ್ಞೂ
ಅಡುಗೆ ಎಲ್ಲ ಮಾಡ್ಕೊಟ್ರೆ ಏನಾಗ್ತಿತ್ತು ಅತ್ತೆನೇನೆ? ಬಟ್ಟೆ ಒಗ್ದ್ರೆ ಏನಾಗ್ತಿತ್ತೆ?
ಹ್ಞೂ
ಸೊಸೆ ಬರೋಕ್ ಮುಂಚೆ ಮಾಡ್ತಾ ಇರ್ಲಿಲ್ವಾ?
ಏನೋ
ಇನ್ನೇನಪ್ಪ ಇವಾಗ ನಿನ್ ನಿದ್ದೆ ಮುಖ್ಯನಾ ಒಂದ್ ಹುಡುಗಿ ಜೀವನ ಮುಖ್ಯನಾ?
ಫಸ್ಟ್ ನೀನು ನೋಡ್ಕೊ, ನೆಕ್ಸ್ಟ್ ಅವ್ರದ್ದು.
ನಾನು ನೋಡ್ಕೋತಾ ಇದ್ದೀನಿ, ನಾನು ಚೆನ್ನಾಗಿದ್ದೀನಿ.
ಅವ್ರ ಅತ್ತೆ ಮಾವ ಮಾತಾಡ್ತಾರೆ, ಅವ್ರ ಅತ್ತೆ ಮಾವ ಅವ್ರ ಅತ್ತೆ ಮಾವ ಮಾತಾಡ್ಕೋತಾರೆ, ಅವ್ರ ನೆಂಟರು ಮಾತಾಡ್ತಾರೆ. ನೀನು ಸೆಂಟ್ರಲ್ ಏನು
ನಮ್ಮತ್ತೆ ಮಾವ ಬುದ್ಧಿ ಕಲಿಯಲ್ಲ ಅಂದ್ಬಿಟ್ಟೆ ಬಿಟ್ಬಿಟ್ಟು ಬಂದ್ಬಿಟ್ಟು ಇನ್ನೊಬ್ಬರ ಅತ್ತೆ ಮಾವನು ಬುದ್ಧಿ ಕಲಿಸ್ತಾ ಇದ್ದೀನಿ.
ಏ ಹೋಗಲ್ಲಿ.
ಹಲೋ, ಹಾ ಹ್ಮ್ ಅದೇ ನೀನ್ ಹೇಳಿದ್ರ ಬಗ್ಗೆನೇ ಫುಲ್ ಡಿಸ್ಕಸ್ ಮಾಡ್ತಿದ್ದೀನಿ ನಾನು ಶಿವಣ್ಣ. ಈಗ ನಾನೇನೇನು ಹೇಳಿದ್ದೆ ಅದೆಲ್ಲ ಮಿಸ್ ಮಾಡಿದಿರ ಮಾಡ್ಬೇಕಂತೆ ನೀನು.
ಯಾರು ಹೇಳ್ತಾರೆ ಈಗ?
ಆ ಮಾಡು.
ಹೋಗಲ್ಲಿ, ನಾನೇನು ಹೇಳಿಲ್ಲ.
ಶಿವಣ್ಣ ಇರ್ತೈತಿ, ಏನೇ ಹೆಚ್ಚು ಕಡಿಮೆ ಆದ್ರೂ ಶಿವಣ್ಣನೇ ಜವಾಬ್ದಾರಿ.
ಓ ಇಲ್ಲಪ್ಪ, ನಮ್ಗೆ ಗೊತ್ತಿಲ್ಲ.
ಹಾ ನೀನು ಎಲ್ಲ ಪರ್ಫೆಕ್ಟಾಗಿ ಪ್ಲಾನ್ ಮಾಡ್ಬಿಟ್ಟು ನನಗೆ ಕಾಲ್ ಮಾಡು. ಹ್ಮ್ ಸರಿ.
ಯಾಕೆ ಹಿಂಗೆ ಮಾಡ್ತಾಳಲ್ಲ ಅವಳು?
ಏನಪ್ಪಿ
ನಾನು ಹೇಳೋದು ಹೇಳು
ಒಂದೇ ಹುಡುಗಿಗೆ ಸಪೋರ್ಟ್,
ಕೊಡಲೇ ಹೆಂಗ ಮಾಡ್ಕೊ ನಿನ್ನ ಪಾಡ್ ನೀನು.
ಒಂದ್ ಹುಡುಗಿಗೆ ಸಪೋರ್ಟ್ ಮಾಡಪ್ಪಿ.
ಹ್ಞೂ
ಅಟ್ಲೀಸ್ಟ್ ನಾನಾದ್ರೂ ಬುದ್ಧಿ ಮಾತು ಹೇಳ್ತಾ ಇದ್ದೀನಿ, ಸುಮ್ಮನೆ ಬಿಡು.
ಏನು ಪರಿಚಯ ಇಲ್ಲ ಗಿರ್ಚಯ ಇಲ್ಲ, ಸಪೋರ್ಟ್ ಮಾಡ್ಬಿಡ್ತಾರೆ ಅವರು.
ಪರಿಚಯ ಮಾಡ್ಕೊ, ಫೋನ್ ಮಾಡ್ಕೊಡ್ತೀನಿ.
ಯಾವುದು ಬೇಡ.
ಏನೇ ಆದ್ರೂ ನೀನ್ ಇದೀಯ,
ಹ್ಞೂ
ಒಂದು ಫ್ಯಾಮಿಲಿ ಉಳಿಸ್ತಿದೀಯ.
ಮೊದಲೇ ಡಿಸ್ಟರ್ಬ್ ಮಾಡ್ತಾಳೆ.
ಸರಿ ಮಲ್ಕೋ, ಏನಾದ್ರೂ ನೀನಿದೀಯ.
ನಾನಿಲ್ಲಪ್ಪ ಯಾಕೆ ನಾನು ಇಂಟ್ರ್ ಆಗಲ್ಲ.
ಶಿವಣ್ಣ ಅವರೇ, ಎಲ್ಲ ಎಲ್ಲ ಫ್ಯಾಮಿಲಿಗೂ ಶಿವಣ್ಣ ದೂರ್ಕೋತಾರೆ.
ಆಯ್ತು ಏನಮ್ಮ, ನಾನು ಇಂಟ್ರಲ್ಲ
ನಂಬರ್ ಏನೋ ಸರ್ಚ್ ಮಾಡಬೇಡ, ಅದು ನನ್ನ ಸೀಕ್ರೆಟ್ ನೇಮ್ಸ್ ಶೇವ್ ಮಾಡಿದ್ದೀನಿ.
ಹೋಗಲ್ಲ.
ಹೆಂಗಪ್ಪಿ ಹುಡುಗಿ ಲೈಫ್ ಸೆಟ್ಲ್ ಮಾಡೋದು?
ಏನು ಮಾಡೋದಪ್ಪ ದೊಡ್ಡವಳು ನೀನು.
ಮುದುಕಿ ಆಗ್ಬಿಟ್ಟಿದ್ದಿ. ಇರೋ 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 ಆಗಿನ ಕಾಲ ಮುದುಕಿ ಆಗ್ಬಿಟ್ಟಿದ್ದೆವು.
ಈಗ ನಾನು ದೊಡ್ಡೋಳಪ್ಪಿ,
ಸಾರ್ಥಕವಾಯ್ತು, ಸಾರ್ಥಕವಾಯ್ತು.
ಹಾಂ.
ಯಾರಾದ್ರೂ ಸಜೆಷನ್ ಕೇಳ್ತಾವ್ರೆ ನಮ್ಮ ಹತ್ರ ಅಂದ್ರೆ ನಾವು ದೊಡ್ಡೋರಂತಾನೆ ಲೆಕ್ಕ, ಅನುಭವಸ್ಥರು ಅಂತ ಲೆಕ್ಕ.
ಹ್ಞೂ, ಸರಿ ಆಯಿತು.
ಸರಿ ಹೇಳು ಹೋಗ್ಲಿ, ಹಿಂಗೇನು ಮಾಡಬಾರ್ದು ಅಂತ ಅಲ್ಲಿ ಹೇಳು ಹೋಗ್ಲಿ,
ಏನಂತ
ಫೋನಲ್ಲಿ
ನಾನು ಏನು ಹೇಳೋದಾಗಲಿ ಎಲ್ಲಿ ಯಾವಾಗ
ಅಲ್ಲಿ ಹೇಳು ಹೋಗ್ಲಿ, ಫೋನಲ್ಲಿ. ಆ ಫೋನಲ್ಲಿ ಹೇಳಪ್ಪಿ,
ಏನು ಫೋನಲ್ಲಿ?
ಅಲ್ಲಿ ಚಾಪೆ ಸಂದಿಲಿ.
ಹೋ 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 ಹೋ, ಈ ಡೈಲಾಗ್ ಹೊಡಿಯತ್ತಳ.
ಫ್ರೆಂಡ್ಸ್, ಇದನ್ನ ನಾನು ಒಪ್ಕೋತಾ ಇಲ್ಲ. ಎಲ್ಲ ಕೆಲಸ ಮಾಡ್ಬೇಕಂತೆ, ಏನು ಮಾತಾಡ್ಬಾರ್ದಂತೆ. ಹೆಂಗ್ ಫ್ರೆಂಡ್ಸ್? ಸಂಬಳ ಇಲ್ವಂತೆ ಜೊತೆಗೆ.
ಸುಮ್ಮನೆ ಊಟ ಮಾಡ್ತೀಯಲ್ಲ
ಊಟ ಮಾಡಿದ್ರೆ
ಇನ್ನೇನ ಈಗ ಮದುವೆ ಆಗೋದು ಇನ್ನದಕ್ಕೆ ಮದ್ ಮನೆ ಕೆಲಸ ಮಾಡೋಕ್ಕಲ್ಲ, ಗಂಡನ ನೋಡ್ಕೊಳ್ಳಿ, ಚೆನ್ನಾಗಿ ನೋಡ್ಕೊ.
ಮನೆ ಕೆಲಸ ಮಾಡೋಕ್ಕೆ? ಹಾಂ, ಗಂಡನ್ ಚೆನ್ನಾಗಿ ನೋಡ್ಕೊಳ್ಳೋಕೆ ಇದು ಯಾವ ಇನ್ವಿಟೇಷನ್ ಕಾರ್ಡಲ್ಲಿ ಪ್ರಿಂಟ್ ಮಾಡೋರು ಫ್ರೆಂಡ್ಸ್?
ನಾನೇನು ಗೊತ್ತಿಲ್ಲಪ್ಪ,
ಇದು ನಾನು ಒಪ್ಕೊಳ್ಳಲ್ಲ ಫ್ರೆಂಡ್ಸ್. ಗಂಡನ್ ಚೆನ್ನಾಗಿ ನೋಡ್ಕೊಳ್ಳೋಕೆ ನಾವು ಮದುವೆ ಆಗ್ತೀವಂತೆ, ಮನೆ ಕೆಲಸ ಮಾಡೋಕ್ಕೆ ಮದುವೆ ಆಗ್ತೀವಂತೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ!
ತಲೆ ಹಾಕ್ಬಾರ್ದಾ ಯಾರ ಸಂಸಾರ ವಿಷಯಕ್ಕೂ?
ನಿಂದೇ ನಿನಗೆ ಅನುಭವ ಅದಲ್ಲ, ನನಗೆ ಯಾರು ತಲೆ ಹಾಕಲ್ಲ ನಾನು ಯಾರ ವಿಷಯಕ್ಕೂ.
ನಿನ್ನ ಅನುಭವ ಹೇಳು, ನನ್ನ ಅನುಭವ ನನಗೆ ಗೊತ್ತು. ಯಾರ ವಿಷಯಕ್ಕೂ ತಲೆ ಹಾಕಲ್ಲ, ಯಾರು ಹೆಂಗಾದ್ರೂ ಹೋಗ್ಲಿ, ನಾನು ಚೆನ್ನಾಗಿದ್ರೆ ಸಾಕಾ
ಅವರು ಚೆನ್ನಾಗಿರಲಿ, ನಮಗೆ ನಂಗೆ ಗೊತ್ತಿಲ್ಲ ಅವಲ್ಲ,
ಫ್ರೆಂಡ್ಸ್? ಊರಲ್ಲೂ ಅಷ್ಟೇ ಎಷ್ಟೊಂದು ಗಲಾಟೆಗಳು, ಜಗಳಗಳು, ಒಬ್ಬರ ವಿಷಯಕ್ಕೂ ತಲೆ ಹಾಕಲ್ಲ ಫ್ರೆಂಡ್ಸ್. ಒಂದು ಒಳ್ಳೆ ಮಾತು ಕೆಟ್ಟ ಮಾತು ಹೇಳಕ್ ಹೋಗಲ್ಲ. ಯಾಕೆ ಹಿಂಗೆ ಶಿವ?
ಹಿಂಗೆ ಇರಬೇಕು.
ಆಮೇಲೆ ಇದೆಲ್ಲ ಮಾತಾಡ್ತಾ ಇರೋದು ಅತ್ತೆ ಮಾವ ಹಂಗೆ ನಿಜ ಅನ್ಕೊಬಿಟ್ಟಿರೋ ಫ್ರೆಂಡ್ಸ್. ಯಾರು ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಲ್ಲೂ ಈ ಥರ ಫ್ಯಾಮ್ ಪ್ರಾಬ್ಲಮ್ ಆಗ್ತೈತೆ ಫ್ಯಾಮಿಲಿಲಿ ಅಂದ್ರೂ ನನ್ನ ಆನ್ಸರ್ ಒಂದೇ, ಅದು ಮಾಡಿ ನೋಡ್ರಿ, ಇದು ಮಾಡಿ ನೋಡ್ರಿ, ಒಳ್ಳೇದು ಬುದ್ಧಿ ಕಲಿತಾರೇನೋ ಅಂತ ಹೇಳ್ತೀನಿ. ಇಲ್ಲ ಅವ್ರು ಏನು ಬದಲಾಗೋದೇ ಇಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಲ್ಲ, ಹಣೆ ಬರ ಅನ್ಭೋಗ್ಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ ಅಷ್ಟೇ ಫ್ರೆಂಡ್ಸ್. ನಾನೇನು ಹಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಡುಗೆ ಮಾಡಿಬಿಟ್ಟು ಏನು ಹೇಳೋಕ್ಕೋಗಲ್ಲ. ಆಮೇಲೆ ಕೆಲವ್ರು ಅದೇ ನಿಜ ಅನ್ಕೊಬಿಟ್ಟಿರೋ ಫ್ರೆಂಡ್ಸ್. ಹಂಗಿದ್ದಿದ್ರೆ ನಾನು ಊರಲ್ಲೇ ಇರ್ತಾಯಿದ್ದೆ, ಅವ್ರಿಗೆ ಟಾರ್ಚರ್ ಕೊಟ್ಕೊಂಡು ಹಿಂಗೆ ಮನೆಯಿಂದ ಆಚೆ ಬರ್ತಾ ಇರಲಿಲ್ಲ ಫ್ರೆಂಡ್ಸ್. ಯೋಚನೆ ಮಾಡಬೇಡ್ರಿ ಆ ಥರ ಎಲ್ಲ, ಯಾಕಂದರೆ ಕೆಲವ್ರು ಹಂಗೂ ತಿಳ್ಕೊಬಿಡ್ತಾರೆ ಅದಕ್ಕೆ. ಓಕೆನಾ? Bye bye.
ಬಾಯ್.
Okay friends, ಇವತ್ತು ಫ್ರಾಂಕ್ ಇಷ್ಟೇ. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ರೆ thank you so much friends, bye bye.